ವಿಷ್ಣು ಅಂಬಿ ಹಾದಿ ಹಿಡಿದ ಯಶ್ ರಿಷಬ್.
ಚಿಕ್ಕು ಕುಚಿಕ್ಕು ನೀನು ಚಡ್ಡಿ ದೋಸ್ತಿ ಕಣ ಕುಚಿಕ್ಕು, ಜೀವಕ್ಕಿನ್ನ ದಾಸ್ತಿ ಕಣ ಕುಚಿಕ್ಕು.
ರಾವಣ ಶಿವನ ಸ್ನೇಹವೇ ಬಲು ಸೂಪರ್. ಪರಸ್ಪರ ಮೆಚ್ಚುಗೆ, ಹೊಸಬರಿಗೆ ಒಳ್ಳೆಯ ಪಾಠ.
2 versus Kantara Chapter 1 comparisons.
क्यों, हमारा ही Film है ना, दोनों दोनों हमारा फिल्म है, हमारा हीरो है एंड हमारा प्रोडक्शन का दो फिल्म है।
हाँ.
तो हाँ,
हमारी इंडस्ट्रीज की भलाई के लिए हो रहा है।
Industry, हाँ, from the Kannada
जी बिल्कुल
and हम
industry.
जी।
जो इस जनरेशन
ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ವಾರ್ ನಡೆಯೋದು ಹೊಸದೇನಲ್ಲ. ತಮ್ಮ ತಮ್ಮ ವೈಯಕ್ತಿಕ ಕಾರಣಗಳಿಂದ ಕೆಲವರು ಮಾತು ಬಿಟ್ಟಿರ್ತಾರೆ, ಇನ್ನು ಕೆಲವರು ಫ್ಯಾನ್ಸ್ ಆಡೋ ಹುಚ್ಚಾಟದಿಂದ ಪರಸ್ಪರ ಮುನಿಸಿಕೊಳ್ತಾರೆ. ಈ ಎಲ್ಲ ಮುನಿಸು ಕಿತ್ತಾಟದ ನಡುವೆ ಸ್ಯಾಂಡಲ್ವುಡ್ನ ಇಬ್ಬರು ಸ್ಟಾರ್ಸ್ ಕುರಿತು ಮೆಚ್ಚುಗೆಯ ಮಾತುಗಳು ಕೇಳಿಬರುತ್ತಿದೆ. ಹೌದು, ಈ ಹಿಂದೆ ಸ್ಯಾಂಡಲ್ವುಡ್ನಲ್ಲಿ ಜೀವದ ಗೆಳೆಯರು ಅಂತಂದ್ರೆ ಸಾಕು, ಎಲ್ಲರ ಕಣ್ಣೆದುರು ವಿಷ್ಣು ಅಂಬಿ ಬಂದು ಹೋಗ್ತಾರೆ. ಅದಾದ ನಂತರ ಆ ಇಬ್ಬರು ದಿಗ್ಗಜರ ರೀತಿಯಲ್ಲೇ ಗೆಳೆತನವನ್ನ ಸುದೀಪ್ ದರ್ಶನ್ ಮುಂದುವರಿಸಿದ್ರು. ಇನ್ನು ಆ ಸ್ನೇಹ ಕೆಲ ವರ್ಷಗಳಲ್ಲೇ ಮುರಿದು ಬಿದ್ದಿತ್ತು. ಆದ್ರೆ ಇದೀಗ ಅಂತಹದ್ದೇ ಸ್ನೇಹವನ್ನ ಯಶ್ ರಿಷಬ್ ಮುಂದುವರಿಸಿದ್ದಾರೆ. ಸ್ಟಾರ್ ವಾರ್ ಫ್ಯಾನ್ಸ್ ವಾರ್ ಅಂತ ಕಿತ್ತಾಡೋರ ನಡುವೆ ಕನ್ನಡ ಚಿತ್ರರಂಗ ಹೆಸರನ್ನ ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡ್ತಿದ್ದಾರೆ. ಇಬ್ಬರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಹೊರ ರಾಜ್ಯದಲ್ಲೂ ಕೂಡ ಹವಾ ಎಬ್ಬಿಸಿದ್ದಾರೆ. ಇಷ್ಟಾದ್ರೂ ಸಹ ಇವರಿಬ್ಬರಿಗೆ ಅಹಂಕಾರ ಅನ್ನೋದು ಬಂದಿಲ್ಲ. ನಿನ್ನ ಸಿನಿಮಾ ಕೂಡ ನನ್ನದು, ಸ್ಯಾಂಡಲ್ವುಡ್ನಲ್ಲಿ ಬರೋ ಎಲ್ಲ ಸಿನಿಮಾಗಳು ಕೂಡ ನನ್ನದು ಅಂತ ಹೆಮ್ಮೆಯಿಂದ ಹೇಳಿಕೊಳ್ತಾರೆ. ವೀಕ್ಷಕರ, ಕನ್ನಡ ಚಿತ್ರರಂಗದ ಗರಿಮೆಗಾಗಿ ಶ್ರಮಿಸುತ್ತಿರುವ ಈ ಯಶ್ ರಿಷಬ್ ಪರಸ್ಪರ ಇಬ್ಬರ ಸಿನಿಮಾಗಳ ಬಗ್ಗೆ ಮೆಚ್ಚುಗೆಯ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಈ ಹಿಂದೆ KGF ಚಿತ್ರದ ಪ್ರಮೋಷನ್ ಹಾಗೂ ಸಕ್ಸಸ್ ಸಮಯದಲ್ಲಿ ಖಾಸಗಿ ಚಾನೆಲ್ಗಳಲ್ಲಿ ನಡೆದ ಸಂದರ್ಶನದಲ್ಲಿ ಕೇಳೋ ಪ್ರಶ್ನೆಗೆ ರಾಕಿ ಬಾಯ್ ಖಡಕ್ಕಾಗಿ ಉತ್ತರಿಸಿದ್ರು. ಸರ್, ಕಾಂತಾರ ನಿಮ್ಮ ಸಿನಿಮಾ ಅಲ್ಲ, ಆದ್ರೂ ಕೂಡ ಕನ್ನಡದ ಚಿತ್ರ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೇವಿ ಅಂತ ಸಂದರ್ಶನಕಾರರು ಯಶ್ ಬಳಿ ಕೇಳ್ತಾರೆ. ಅದಕ್ಕೆ ಖಡಕ್ಕಾಗಿ ಉತ್ತರ ನೀಡೋ ಯಶ್, KGF ಮಾತ್ರ ಅಲ್ಲ, ಕಾಂತಾರ ಕೂಡ ನನ್ನ ಸಿನಿಮಾ, ಕನ್ನಡ ಚಿತ್ರರಂಗದಲ್ಲಿ ಬರೋ ಎಲ್ಲ ಸಿನಿಮಾಗಳು ನನ್ನದೇ ಅಂತ ಹೇಳ್ತಾರೆ. ಈ ವಿಡಿಯೋ ಕೂಡ ಜಾಲತಾಣಗಳಲ್ಲಿ ಪ್ರಶಂಸೆಗೆ ಪಾತ್ರವಾಗಿತ್ತು. ನಿಸ್ವಾರ್ಥ ಮನೋಭಾವದ ವ್ಯಕ್ತಿ ರಾಕಿಂಗ್ ಸ್ಟಾರ್ ಯಶ್ ಅಂತ ಚಿತ್ರ ವಿಮರ್ಶಕರೆಲ್ಲ ಯಶ್ ಕುರಿತು ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ರು. ಇದು ಚಿತ್ರರಂಗಕ್ಕೆ ಒಳ್ಳೆಯ ಸಂದೇಶ ಅಂತೆಲ್ಲ ಮಾತುಗಳು ಕೂಡ ಕೇಳಿಬಂದಿದ್ದವು. ಯಶ್ ನಮ್ಮ ಹೀರೋ, KGF ಕೂಡ ನನ್ನದೇ.
Hombale, Yash sir and Prashanth Neel का बहुत बड़ा कंट्रीब्यूशन है, जो इसलिए हमको कांतारा वाइड ओपन हो गया उस समय।
Correct.
तो बाद में it's a different thing because audience का एक फॉलोअप था।
ವಾಹ್ ಕ್ಯಾ ಬಾತ್ ಹೇ, ವಿಮರ್ಶಕರಿಂದ ಮೆಚ್ಚುಗೆ.
हमारा फिल्म है, हमारा हीरो है एंड हमारा प्रोडक्शन का दो फिल्म है।
हाँ।
तो हाँ,
हमारी इंडस्ट्रीज की भलाई के लिए हो रहा है।
Industry, हाँ, from the Kannada
जी बिल्कुल
and हम
industry.
जी।
जो इस जनरेशन।
ಸದ್ಯ ಇದೀಗ ಇದೇ ರೀತಿಯ ಉತ್ತರವನ್ನ ಕೂಡ ರಿಷಬ್ ಶೆಟ್ಟಿ ನೀಡಿದ್ದಾರೆ. ಕಾಂತಾರ ಚಾಪ್ಟರ್ 1 ಕುರಿತಾದ ಖಾಸಗಿ ಸಂದರ್ಶನವೊಂದರಲ್ಲಿ ಸಂದರ್ಶನಕಾರರು ಕೇಳು ಪ್ರಶ್ನೆಗೆ ಯಶ್ ರೀತಿಯಲ್ಲೇ ರಿಷಬ್ ಉತ್ತರ ಕೂಡ ನೀಡಿದ್ದಾರೆ. ಕೆಜಿಎಫ್ ಮತ್ತು ಕಾಂತಾರ ಫೈಟ್ ಅನ್ನೋ ರೀತಿಯ ಪ್ರಶ್ನೆಗೆ ರಿಷಬ್ ಸಖತ್ತಾಗಿ ಉತ್ತರಿಸಿದ್ದಾರೆ. ಕೆಜಿಎಫ್ ಸಿನಿಮಾ ಕೂಡ ನನ್ನದೇ, ಅದು ಹೊಂಬಾಳೆ ಸಂಸ್ಥೆ ಕೂಡ ನನ್ನದೇ, ಯಶ್ ಕೂಡ ನಮ್ಮ ಹೀರೋ, ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಸಿನಿಮಾ ಕೆಜಿಎಫ್ ಅನ್ನೋ ಮೂಲಕ ರಿಷಬ್ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕೇವಲ ಒಂದೆರಡು ಫ್ಲಾಪ್ ಸಿನಿಮಾಗಳನ್ನ ಮಾಡೋ ಹೀರೋಗಳಿಗೆ ಇದು ಪಾಠ ಇದ್ದಂತೆ. ನನ್ನ ಸಿನಿಮಾ ಮಾತ್ರ ನನ್ನದು, ಬೇರೆಯವರ ಸಿನಿಮಾ ನನಗೇಕೆ ಅಂತ ಸುಮ್ಮನೆ ಕೂರೋರು ನಡುವೆ ಈ ಇಬ್ಬರ ಸ್ಟಾರ್ಸ್ ನಡೆದುಕೊಳ್ಳುತ್ತಿರುವ ರೀತಿ ಹೆಮ್ಮೆಯ ಸಂಗತಿ ಅಂದ್ರೆ ತಪ್ಪಾಗಲ್ಲ. ಅದೇನೋ ಮನಸ್ತಾಪ, ಮುನಿಸು, ಜಗಳ ಏನೇ ಇರಲಿ, ಕನ್ನಡ ಚಿತ್ರರಂಗಕ್ಕಾಗಿ ಶ್ರಮಿಸಬೇಕು ಅನ್ನೋ ಮನೋಭಾವ ಬೆಳೆಸಿಕೊಂಡ್ರೆ ಮುಂದಿನ ಪೀಳಿಗೆಯ ನಟರಿಗೆ ಇದು ಉದಾಹರಣೆ ಆಗೋದಂತೂ no doubt. Varun M, Speed Filmy Suddi, Bengaluru.